ಉತ್ತರ ಕರ್ನಾಟಕದ ಹೆಮ್ಮೆಯ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಪ್ರತಿಯೊಬ್ಬ ಭಾರತೀಯರಿಗೂ ಸಂತೋಷದ ವಿಚಾರ. ಆಗಸ್ಟ್ ಹದಿನೈದರಂದು ಆಚರಿಸುವ ಈ ದಿನವನ್ನ ಪ್ರತಿಯೊಬ್ಬರು ವಿಶೇಷವಾಗಿ ವಿಭಿನ್ನವಾಗಿ ಆಚರಿಸುತ್ತಾರೆ. ಅದರಂತೆ ಈ ಬಾರಿಯ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಮಾಜ ಸೇವಕ, ಸಾಮಾಜಿಕ ಹೋರಾಟಗಾರ ಹಾಗೂ ಲ್ಯಾಂಡ್ಲಾರ್ಡ್ ಆಗಿರುವ ವರುಣ್ಗೌಡ ಪಾಟೀಲ್ ಅವರ ಅಭಿಮಾನಿಗಳ ಬಳಗದಿಂದ ಕೂಡ ವಿಶೇಷವಾಗಿ ವಿಭಿನ್ನವಾಗಿ ಆಚರಿಸಲಾಯಿತು. ವಿಕಲಚೇತನ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಿಸಿದರು. ವಯ- ವಯೋವೃದ್ಧ ಅಸಹಾಯಕತೆ ಉಳ್ಳವರಿಗೆ ತಿನಿಸೆ ಕಿಟ್ ಕೊಟ್ಟು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಅಂಗವಿಕಲ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಮಹಾದೇವಪ್ಪ ಹಡಪದ್ ಮಾತನಾಡಿ, ಬಡವರ ಬಗ್ಗೆ, ಅನಾಥ ದೀನ ದಲಿತರ ಬಗ್ಗೆ ಕಾಳಜಿ ಇರುವ ಪ್ರಜ್ಞಾವಂತ ಯುವ ನಾಯಕ ವರುಣ್ಗೌಡ್ ಪಾಟೀಲ್ ಅವರು. ಅವರೊಂದಿಗೆ ಒಡನಾಟ ಹೆಮ್ಮೆಯ ಮತ್ತು ಸಂತೋಷದ ವಿಷಯ ಮತ್ತು ವರುಣ್ಗೌಡ್ ಪಾಟೀಲ್ ಅವರು ಅಭಿಮಾನಿ ಬಳಗಕ್ಕೆ ಶ್ಲಾಘನೀಯ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ಕಾಮಧೇನು ಬೇಕರಿಯ ಮಂಜುನಾಥ್ ಕ್ಷವರದ್, ವಿನಯ್ ಹೂವಣ್ಣನವರ್, ಮಹಾದೇವಪ್ಪ ಲಮಾಣಿ, ಧರ್ಮಪ್ಪ ಸೋಮಾಪುರ್ ಹಾಗೆ ಇತರರು ಇದ್ದರು.
ಮೊದಲನೇದಾಗಿ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಅದೇ ರೀತಿಯಾಗಿ ನಮ್ಮ ವರುಣ್ಗೌಡ್ ಪಾಟೀಲ್ ಸರ ಸೇವಾ ಸಂಸ್ಥೆ ವತಿಯಿಂದ ಈ ಒಂದು ಸ್ವತಂತ್ರ ದಿನಾಚರಣೆಯನ್ನು ಅತ್ಯಂತ ಅರ್ಥಗರ್ಭಿತವಾಗಿ ಆಚರಿಸುವಲ್ಲಿ ನಾವೆಲ್ಲ ಭಾಗ ಭಾಗವಹಿಸಿರುವುದು ಅತ್ಯಂತ ಸಂತೋಷದ ಸುದ್ದಿ. ಯಾಕಂದ್ರೆ ಸ್ವತಂತ್ರ ದಿನಾಚರಣೆ ಅಂತಂದ್ರೆ ಫ್ಲಾಗ್ ಹಾರಿಸಿ ಸ್ವೀಟ್ ತಿಂದು ಮನೆಗೆ ಹೋಗೋದಿಲ್ಲ. ಸಮಾಜದ ಕಟ್ಟಕಡೆಯ ವ್ಯಕ್ತಿ, ಬಡತನದಲ್ಲಿರ್ತಕ್ಕಂಥ ವ್ಯಕ್ತಿ, ಅಸಹಾಯಕ ವ್ಯಕ್ತಿ ಆಗಿರ್ತಕ್ಕಂತಹ ಯಾವ ವ್ಯಕ್ತಿಯಾದರೂ ಒಂದು ಧನ ಸಹಾಯ ಆಗಲಿ, ಆರ್ಥಿಕ ಸಹಾಯ ಆಗಲಿ ಮಾಡಿ ಅವರನ್ನು ಸಮಾಜದ ಮುಖ್ಯ ವಾಹಿನಿ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಈ ಒಬ್ಬ ವರುಣ್ಗೌಡ್ ಸರ್ಗೆ ಬಹಳ ಒಂದು ನಮ್ಮ ಆತ್ಮೀಯವಾದ ಎಲ್ಲರೂ ಒಂದು ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ಎ ಡಿ ಸರ್ಗೆ ತುಂಬ ಧನ್ಯವಾದಗಳು. ಅದೇ ರೀತಿಯಾಗಿ ಎಲ್ಲ ತಾಲೂಕು ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸಿ, ಈ ಒಂದು ಒಂದು ಆಹಾರವನ್ನು ಕಿಟ್ಟು ಪಡೆದಿರ್ತಕ್ಕಂಥ ಎಲ್ಲ ಫಲಾನುಭವಿಗಳಿಗೂ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಅವರಿಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ, ಈ ಒಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥ ನಮ್ಮ ಮಂಜುನಾಥ್ ಬೇಕರಿ ಕಾಮಧೇನು ಮಾಲೀಕರಾಗಿರ್ತಕ್ಕಂಥ ಆ, ಆ, ವಿನಯ್ ಅವರು ಮತ್ತು ನಮ್ಮ ಮಂಜಣ್ಣ ಅವರು, ಆಮೇಲೆ ನಮ್ಮ ಮಹಾದೇವ್, ಏ ನಾವು ಹಂಗಲ್ರಿ. ಆ, ಆಮೇಲೆ ನಮ್ಮ ಸಿದ್ದಪ್ಪ ಮಸಳಿಯವರು, ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ.
ಸರಿ, ಎಲ್ರಿಗೂ ನಮಸ್ಕಾರ. ಇವತ್ತು ಭಾಳ ಇಡೀ ದೇಶಾದ್ಯಂತ ಎಲ್ಲರೂ ಭಾಳ ಖುಷಿ ಪಡುವಂಥ ಒಂದು ದಿನ, ನಮಗೆ ಭಾರತೀಯರಿಗೆ ಭಾಳ ಹೆಮ್ಮೆ ಪಡುವಂಥ ದಿನ. ಯಾಕೆಂದರೆ ನಾವು ಬ್ರಿಟಿಷರಿಂದ ಮುಕ್ತವಾದಂಥ ದಿನ ಇವತ್ತು. ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಎಲ್ರಿಗೂ ಶುಭಾಶಯಗಳನ್ನ ಹೇಳ್ತಾ, ಈ ರೀತಿಯಾಗಿ ಒಂದು ನಾವು ಮೋಸ್ಟ್ಲಿ ಭಾಳಷ್ಟು ಸ್ವತಂತ್ರ ದಿನಾಚರಣೆ ಮಾಡಿದ್ರು ಇಂಥ ಒಂದು ಅರ್ಥಗರ್ಭಿತವಾದಂಥ ಒಂದು ಕಾರ್ಯಕ್ರಮ ಭಾಗವಹಿಸ್ತಾ ಇರೋದು ಮೊದಲನೇದು ಭಾಳ ಖುಷಿಯಾಗಿದೆ. ಯಾಕಂದ್ರೆ ವಿಶೇಷ ಚೇತನರಿಗೆ ಒಂದೇನೋ ಸಹಾಯ ಹಸ್ತವಾಗಿ ಇಲ್ಲಿ ವರುಣಗೌಡರು ಪಾಟೀಲ್ ಅವರ ಒಂದು ಸೇವಾ ಸಂಸ್ಥೆ, ಆಮೇಲೆ ಈ ಬೇಕರಿಯವರು, ಆಮೇಲೆ ನಮ್ಮ ವಿನಯ್ ಭಾಳ ಹುರುಪಿನಿಂದ ಒಂದು ಸಮಾಜಮುಖಿಯಾದಂಥ ಒಂದು ಸೇವೆಯನ್ನು ಮಾಡಲಿಕ್ಕೆ ಮುಂದೆ ಮುಂದೆ ಬಂದಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಗಳಾಗಬೇಕು. ಎಲ್ಲ ಕಡೆ ಆಗೋದು ಆಗ್ತದೆ, ಎಲ್ಲರೂ ದೇಶಾಭಿಮಾನ ಇರ್ತೈತಿ, ಆತ್ಮಾಭಿಮಾನ ಇರ್ತೈತಿ, ದೇಶ ಪ್ರೇಮ ಇರ್ತೈತಿ, ಮಾಡ್ತೀವಿ. ಆದರೆ ನಿಜವಾಗ್ಲೂ ಸಮಾಜದಲ್ಲಿ ಯಾರಿಗೆ ಅತಿ ಅವಶ್ಯವಾಗಿರ್ತೈತಿ ಅಂಥವ್ರಿಗೆ ಇಂಥ ಒಂದು ಅಳಿಲು ಸೇವೆ, ನಾನು ಚಿಕ್ಕ ಸೇವೆ ಆದರೂ ಕೂಡ ಒಂದು ಅತಿ ಉತ್ತಮ ಮಟ್ಟದಲ್ಲಿ ಮಾಡಿರುವಂಥದ್ದು. ಅದಕ್ಕೆ ನಮ್ಮ ಕಾರಣೀಕರ್ತರು ನಮ್ಮ ವಿಶೇಷ ಚೇತನ ಇವರು ಜಿಲ್ಲಾಧ್ಯಕ್ಷರು, ಹೌದಾ, ಆಮೇಲೆ ನಮ್ಮ ಮಸ್ಲಿ ಅವರು, ಆಮೇಲೆ ಅವರೆಲ್ಲ ಟೀಮ್ ಐತಿ, ಜೊತೆಗೆ ನಮ್ಮ ಎಲ್ಲ ತಾಲೂಕ್ ಪಂಚಾಯತಿ ಹಾಂ ವರುಣಗೌಡ ಪಾಟೀಲ್ ಸೇವಾ ಸಂಸ್ಥೆ ಐತಿ. ಜೊತೆಗೆ ಇದನ್ನ ಸಹಕಾರ ಮಾಡ್ಲಿಕ್ಕೆ ನಮ್ಮೆಲ್ಲ ತಾಲೂಕ್ ಪಂಚಾಯತಿ ಸಿಬ್ಬಂದಿ ಕೂಡ ಸಹಕಾರ ಮಾಡಿದ್ದಾರೆ. ಹಾಗಾಗಿ ಇಲ್ಲಿರುವಂಥ ಎಲ್ರಿಗೂ, ನಮ್ಮ ಎಲ್ಲ ಎನ್ ಆರ್ ಎಲ್ ಎಮ್ ಟೀಮ್ನ ಒಂದು ಸಂಚಾಲಕರಿಗೂ, ನಮ್ಮ ಟಿ ಪಿ ಎಮ್ ಅವರಿಗೂ, ಎಲ್ಲರನ್ನ ಅವರಿವರನ್ನದೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಸ್ವತಂತ್ರ ದಿನಾಚರಣೆ ಇದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಅರ್ಥಗರ್ಭಿತವಾಗಿ ಆಚರಣೆ ಆಗಲಿ ಅಂತ ಹೇಳ್ತಾ ನನ್ನ ಮಾತು.
ಅವರು doctor B M S doctor ಆಗಿ ಅವರು ಒಂದು ಮಕ್ಕಳಿಗೆ ಉಚಿತವಾಗಿ ಬಂದು ಅವರು ಸೇವೆ ಮಾಡ್ತಾರಲ್ಲ, ಅವ್ರಿಗೆ ಪೂರ್ವ ನನ್ನ ಧನ್ಯವಾದ ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಅವರು ಕೂಡ ಸ್ವಾಗತ ಸಂಚಾಲಕ ಮಾಡ್ಕೊಂತ ಮತ್ತು ಈಗ ಬಂದಂಥ ಕುರಿ ಸೋಮಣ್ಣವರು ಅವರು ಕೂಡ ಒಂದು ಸ್ವಾಗತ ಹೇಳ್ತಾ ಇದ್ದಾರೆ. ಮತ್ತು ಆದಿಲ್ ಶಾ ಬಟಾಣೆ ಅವರು ಕೂಡ ಒಂದು ಈ ಸಂದರ್ಭದಲ್ಲಿ ನಮ್ಮ ಪುರಸಭೆ ಸದಸ್ಯರಾದಂಥ ಅಕ್ಕಿ ನಸರುದ್ದೀನ್ ಅಕ್ಕಿ ಅವರು, ಉಳಿದಂಥ ಎಲ್ಲ ನಮ್ಮ ಸದಸ್ಯರು, ಗೌರವಾನ್ವಿತ ಟೀಚರು ಮತ್ತು ಈ ಕಾರ್ಯ. ಇವತ್ತು ಆರೋಗ್ಯ ಅಂದ್ರೆ ಹೆಂಗಿರ್ಬೇಕಂದ್ರೆ, ನಾವು ಆರೋಗ್ಯ ಇದ್ರಿಂದ ಜೀವನ ಎಲ್ಲಾನು ಸುಧಾರಣೆ ಇರ್ತದೆ. ಇವತ್ತು ದುಡ್ಡಿಗೋಸ್ಕರ ನಾವು ದುಡಿತಾ ಇರ್ತೇವೆ, ನಾವು ಏನೋ ಬದುಕಿ ಕಟ್ಟಿಸ್ಬೇಕು ಹಗಲು ರಾತ್ರಿ ಹಗಲು ನಾವು ಆರೋಗ್ಯ ಇದೆ ನೋಡದಿದ್ದಂಗೆ ಹಗಲು ರಾತ್ರಿ ದುಡಿತಾ ಇದ್ದೇವೆ. ಅವಾಗ ಆರೋಗ್ಯ ತಪ್ಪು ಕೈ ಕೊಟ್ಟಾಗ ದುಡ್ಡು ಮಾತು ಬಂದಾಗ ಯಾರಿಂದ ಸಾಧ್ಯ ಆಗಲ್ಲ. ಸುಖ ಶಾಂತಿ ಒಳ್ಳೆತನ ಬರ್ತೈತಿ. ಬರುವಂಥ ದಿನಗಳಲ್ಲಿ ಒಳ್ಳೆಯ ಗುಣಗಳು, ಒಳ್ಳೆಯ ಇಂಥ ವಿಚಾರ ಆಚಾರಗಳನ್ನ ಯುವಕರಲ್ಲಿ ಅತ್ಯಂತ ತಲೆಗೂಡಿಸ್ಕೊಂಡು ಅದನ್ನ ನಮ್ಮ ಕಾರ್ಯಕ್ರಮವನ್ನ ಮುಂದುವರ್ಸಿದ್ರೆ ಈ ಬಂಕಾಪುರದಲ್ಲಿ.